Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಉಪ್ಪಿಟ್ಟು ರೆಸಿಪಿ ಅಂದರೆ ಬೆಳಿಗ್ಗೆ ಟಿಫನ್ಗೆ ಯಾವುದನ್ನು ರುಚಿಕರವಾಗಿರುವಂಥ ಒಂದು ರೆಸಿಪಿನ ನೋಡ್ಕೊಂಬರೋಣ. ಅದು ಉಪ್ಪಿಟ್ಟು ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಸೊ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಸೊ ನಿಮ್ಮ ಮನೇಲೂ ಇಷ್ಟಪಟ್ಟು ತಿನ್ನಬೇಕು ಅಂದರೆ ಈ ರೀತಿಯಾಗಿ ಉಪ್ಪಿಟ್ಟನ್ನ ಮಾಡ್ಕೊಳ್ಳಿ, ಖಂಡಿತ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಬನ್ನಿ, ಆ ರೀತಿ ಉಪ್ಪಿಟ್ಟನ್ನ ರುಚಿಕರವಾಗಿ ಮಕ್ಕಳಿಗೆ ಟಿಫನ್ ಕೂಡ ಕೊಟ್ಟು ಕಳಿಸ್ಬೋದು. ಸೊ ತಣ್ಣಗಾದರೂ ಕೂಡ ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ಅದನ್ನೇ ನಾನು ಯಾವ ರೀತಿ ಉಪ್ಪಿಟ್ಟನ್ನ ಮಾಡ್ಕೊಂಬರೋದು ಅಂತ ಹೇಳಿ ಸೊ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋ ಏನಾರ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಬೇಗನ ಉಪ್ಪಿಟ್ಟಿಗೆ ಏನೇನು ಹಾಕ್ಕೊಳ್ತೀನಿ, ತುಂಬ ಸಿಂಪಲ್ ಐಟಮ್ಸ್ನ ಬಳಸಿ ಯಾವ ರೀತಿ ಮಾಡ್ಕೊಂಬರೋದು ಅಂಥೇಳಿ ಸೊ ನೋಡ್ಕೊಂಬರೋಣ, ಓಕೆನಾ? ಸೊ ಬನ್ನಿ, ತಪ್ಪದಿರ ಪೂರ್ತಿ ವ್ಲಾಗ್ಸ್ನ ನೋಡಿ, ಓಕೆನಾ? ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡೋದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ ಕಡಾಯಿಗೆ. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ. ಮತ್ತು ಇಲ್ಲಿ ನಾನು ಬೆನ್ಸಿರಬೇಕು ಒಂದು 300 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ಸೊ 4 ಜನ ಆರಾಮ್ಸೆ ತಿನ್ಬೋದು ಇದನ್ನು ಅಂಥೇಳಿ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಇಲ್ಲಿ ಕಡಲೆಬೇಳೆ ಮತ್ತು ಸಾಸಿವೆ, ಒಂದು 4-5 ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದು 5 ಮೆಣಸಿನ್ಕಾಯಿ ಉದ್ದುದ್ದ ಹಿಂಗೆ ಹೆಚ್ಕೊಂಡಿದ್ದೀನಿ, ಒಂದು 4 ಗೋಡಂಬಿ ಬೇಕಾಗತ್ತೆ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ. ಈ ರೀತಿ ಮಾಡಿಕೊಂಡ್ರೆ ಸೊ ತಿಂದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿ ಬರುತ್ತೆ ಉಪ್ಪಿಟ್ಟು. ಅದಕ್ಕೋಸ್ಕರ ಇಷ್ಟೆಲ್ಲ ರೆಡಿ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ವಿಡಿಯೋನ. 4 ಗೋಡಂಬಿ ಎಲ್ಲರ ಮನೆಯಲ್ಲೂ ಇರುತ್ತೆ, ಸೊ ಗೋಡಂಬಿ ಹಾಕ್ಕೊಳ್ಳಿ. ಸೊ ಎಲ್ಲ ನಾವು ಉಪ್ಪಿಟ್ಟೆಲ್ಲ ಮಾಡೋದಾದಮೇಲೆ ನಾನು ಯಾವ ರೀತಿ ಮಾಡ್ಕೊಳ್ಳೋದನ್ನು ಶೇರ್ ಮಾಡಿ ತೋರಿಸ್ತೀನಿ ಇವಾಗ. ಸೊ ಉಪ್ಪಿಟ್ಟನ್ನ ನಾನು ಕೊಬ್ಬರಿನ ಒಂದಿಷ್ಟೇ ಇಷ್ಟು ಕೊಬ್ಬರಿನ ತುರಿದು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟು ಫ್ರೆಶ್ ಕ್ಯಾರೆಟ್ನ ತುರಿದಿಲ್ಲಿ ಇಟ್ಕೊಂಡಿದ್ದೀನಿ. ಸೊ ಡಯಟ್ ಮಾಡೋರು ಕೂಡ ಈ ರೀತಿ ಉಪ್ಪಿಟ್ಟನ್ನ ಮಾಡ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ಮತ್ತು ಹೆಸ್ರು ಕಾಳನ್ನ, ಮೊಳಕೆ ಕಟ್ಟಿರೋ ಹೆಸ್ರು ಕಾಳು ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಒಂದೇ ಸರಿ ಈ ಉಪ್ಪಿಟ್ಟನ್ನ ಮಾಡಿ ನೋಡಿ, ಮತ್ತು ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ ಉಪ್ಪಿಟ್ಟು. ಒಂದು ಅರ್ಧ ಒಂದಿಷ್ಟೇ ಇಷ್ಟು ಲಿಂಬೆಹಣ್ಣು ಬೇಕಾಗುತ್ತೆ. ಬನ್ನಿ, ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನೋಡಿ, ಫಸ್ಟು ನಾನು ಕಡಾಯಿ ಗ್ಯಾಸ್ ಆನ್ ಮಾಡಿ ಕಡಾಯಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅದು ನಾವೆಲ್ಲ ಫ್ರೈ ಮಾಡ್ಕೊಳ್ಳೋಷ್ಟರಲ್ಲಿ ಬಿಸಿನೀರಾಗಲಿ ಅಂಥೇಳಿ ಸೊ ಈ ಲೋಟದಿಂದ ಒಂದು ಲೋಟ ನೀರು ಹಾಕಿದ್ದೀನಿ. ಸೊ ಇನ್ನು ನೀವು ತೆಳುವಿಗೆ ಬೇಕು ಉಪ್ಪಿಟ್ಟು ಅಂದರೆ 1.5 ಲೋಟ ನೀರು ಹಾಕ್ಕೊಳ್ಳಿ. ಸೊ ನನಗೆ ಸ್ವಲ್ಪ ಗಟ್ಟಿಯಾಗಬೇಕು ಅಂತ ಹೇಳಿ, ಸೊ ಒಂದು ಸಾಫ್ಟ್ ಆಗಬೇಕು ಅಂಥೇಳಿ ಸೊ ಒಂದು ಲೋಟ ನೀರು ಹಾಕ್ಕೊಂಡು ಮಾಡಿದ್ದೀನಿ. ಸೊ ಇದು ನೀರು ಬಿಸಿ ಆಗುವಷ್ಟರಲ್ಲಿ ಬೇಗ ಅಡುಗೆ ಆಗಬೇಕು ನಮಗೆ ಬೆಳಿಗ್ಗೆ ಟಿಫನ್ ಮಕ್ಕಳು ಸ್ಕೂಲ್ಗೆ ಅಂತ ಹೇಳಿದ್ರೆ ಒಂದು ಕಡೆ ಈ ರೀತಿ ನೀರು ಇಟ್ಕೊಳ್ಬೇಕಾಗತ್ತೆ, ಇನ್ನೊಂದು ಕಡೆ ಇಲ್ಲಿ ಗ್ಯಾಸ್ ಆನ್ ಮಾಡಿ ನಾವು ಆಯಿಲ್ ಇಟ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ರೆಡಿ ಮಾಡಿಕೊಂಡ್ರೆ ತುಂಬಾ ಫಾಸ್ಟಾಗಿ ಆಗುತ್ತೆ. ಸೊ ಎಣ್ಣೆ ಬಿಸಿ ಆದ ಕೂಡಲೇ ನಾವು ಫಸ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ.
ಮೆಣಸಿನ್ಕಾಯಿ.
ಇದನ್ನು ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಕಡಲೆಬೇಳೆ, ಸೊ ಸಾಸಿವೆ ಮತ್ತು ಕಡಲೆ ಬೀಜ ಮೂರೂ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಬ್ರೌನ್ ಕಲರ್ ಆಗಬೇಕು ಕಡಲೆಬೇಳೆ ಎಲ್ಲ. ನೋಡಿ, ಗೋಡಂಬಿ ಹಾಕ್ಕೋತಾ ಇದ್ದೀನಿ.
ಸೊ ಗೋಡಂಬಿ ಕೂಡ ಒಳ್ಳೆ ಬ್ರೌನ್ ಕಲರ್ ಆಗಬೇಕು, ಅವಾಗ ತಿಂದಾಗ ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ ಒಂದೊಂದು ಬಾಯಿಗೆ ಗೋಡಂಬಿ. ಸೊ ಎಲ್ಲ ಬ್ರೌನ್ ಕಲರ್ ಆಯಿತು. ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ನೀವು ಕರಿಬೇವೆಲ್ಲ ಹಾಕ್ಕೋಬೋದು, ನಾನು ಕರಿಬೇವಿಲ್ಲ ಅಂತ ಸ್ಕಿಪ್ ಮಾಡಿದ್ದೀನಿ. ಸೊ ನೀವು ಕರಿಬೇವು ಕೂಡ ಹಾಕ್ಕೊಳ್ಳಿ, ತುಂಬ ಟೇಸ್ಟಿ ಇರುತ್ತೆ. ಸೊ ಎಲ್ಲ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋತೀನಿ ಈರುಳ್ಳಿ ಎಲ್ಲ. ಫ್ರೈ ಆದ ಕೂಡಲೇ ಹೆಸರು ಕಾಳು ಮೊಳಕೆ ಕಟ್ಟಿರೋದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ತುರಿದಿಟ್ಟಿರೋಂಥ ಕ್ಯಾರೆಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕಿದೆಲ್ಲ, ಆವಾಗ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಕಾಯಿ ತುರಿ ಕೂಡ ನಾನು ಎಲ್ಲ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಗುತ್ತಲ್ಲ ಈರುಳ್ಳಿ ಎಲ್ಲ, ಆವಾಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವಾಗ ಕಾಯಿ ತುರಿನ ಹಾಕಿ, ಕಾಯಿ ತುರಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಉಪ್ಪಿಟ್ಟು. ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ಒಂದು ಚಿಟಿಕೆ ಅಷ್ಟು ಅರಶಿನ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇನ್ನೊಂದು ಸರಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ಹೇಳಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಉಪ್ಪಿಟ್ಟು ಮಾತ್ರ. ಸೊ ಮತ್ತೆ ಮತ್ತೆ ಮಾಡಿ ತಿಂತೀರ, ವಾರಕ್ಕೆ ಒಂದ್ಸರಿ ಆದರೂ ಮಾಡ್ಕೊಂಡು ತಿಂತೀರ. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಫ್ರೈ ಆಗುವಷ್ಟರಲ್ಲಿ ಇಲ್ಲಿ ನೀರು ಕೂಡ ಬಿಸಿಯಾಗಿದೆ. ಇವಾಗ ನೀರು ಸೊ ಹಾಕ್ಕೊಳ್ತೀನಿ ನಾನು. ಹುಷಾರಾಗಿ ಹಾಕ್ಕೋಬೇಕಾಗುತ್ತೆ ನೀರು, ಸ್ವಲ್ಪ ದೂರ ನಿಂತ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಮುಖಕ್ಕೆ ಸಿಡ್ದೋಗುತ್ತೆ ನೀರು. ನೋಡಿ ಇಷ್ಟು ನೀರು ಹಾಕಿದ್ದೀನಲ್ವ, ಬೆನ್ಸಿರೋ ಬಗ್ಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನೀವು ಅರಶಿನ ಬೇಡ ಅಂದರೆ ಹಾಗೆ ವೈಟ್ ಕೂಡ ಮಾಡ್ಕೋಬೋದು. ಸೊ ಇದು ಒಂದು ಸ್ವಲ್ಪ ಕುದೀಲಿ. ಮತ್ತು ಈ ನೀರು ಹಾಕಿದ್ಮೇಲೆ ಒಂಚೂರು ಉಪ್ಪು ಕರೆಕ್ಟಾಗಿದೆಯಾ ಇಲ್ಲ ಅಂಥೇಳಿ ನೋಡ್ಕೋಬೇಕು. ಮತ್ತು ಒಂದು ಸ್ವಲ್ಪ ಲಿಂಬೆಹಣ್ಣು, ಒಂದು 4 ಡ್ರಾಪ್ ಆಗುವಷ್ಟು ಲಿಂಬೆಹಣ್ಣು ಇಟ್ಕೋತೀನಿ. ನೋಡಿ ಇದು ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು ಈ ಥರ. ಮತ್ತು ಇವಾಗ ಟೈಮಲ್ಲಿ ಉಪ್ಪು ನೋಡಿಕೊಂಡು ಸ್ವಲ್ಪ ಉಪ್ಪೇನಾನ ಕಡಿಮೆ ಆದರೆ ಉಪ್ಪು ಹಾಕ್ಕೋಬೋದು, ಇಲ್ಲಾಂದರೆ ಕರೆಕ್ಟಾಗಿದೆ ಅಂದರೆ ಇಷ್ಟೇ ಸಾಕು. ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕ್ಲೋಸ್ ಮಾಡಿಟ್ರೆ ಸಾಕು, ಸೂಪರಾಗಿರುವಂಥ ಉಪ್ಪಿಟ್ಟು ರೆಡಿ ಆಗುತ್ತೆ. ಉಪ್ಪು ಕಡಿಮೆ ಆಯಿತು ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಇನ್ನೊಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮರಳ್ತಾ ಇದೆ ಅಲ್ವಾ. ಸೊ ಈ ಟೈಮಲ್ಲಿ ನಾನು ರವೆ ಒಂದು ಕೈಯಿಂದ ಹಾಕಿ ಇನ್ನೊಂದು ಕೈಯಲ್ಲಿ ತಿರುಗಿಸ್ಕೊತಾ ಇರಬೇಕು, ಅವಾಗ ಗಂಟುಗಳಾಗಲ್ಲ. ಹಂಗೆ ಹಾಕೊಂಡ್ರು ಆಗಲ್ಲ, ಸೊ ಯಾಕೆ ರಿಸ್ಕ್ ಅಲ್ವಾ. ಸೊ ಒಂದು ಕೈಯಿಂದ ತಿರುಗಿಸ್ಕೊಂಡು ಅಷ್ಟೇ, ತುಂಬಾ ಸಿಂಪಲ್ ಉಪ್ಪಿಟ್ಟು ಮಾಡ್ಕೊಳ್ಳೋದು ಮಾತ್ರ. ಸೊ ನೀವು ಮಾಡ್ಕೋತೀರಲ್ಲ, ಖಂಡಿತ ಎಲ್ಲರೂ ಮಾಡಿಕೊಂಡು ಹೇಗಿರುತ್ತೆ ಅಂತ ಹೇಳಿ ನಾನು ತಪ್ಪದಿರ ಕಮೆಂಟ್ ಮಾಡಿ. ಸೊ ನೋಡಿ ಚೆನ್ನಾಗಿ ಇವಾಗ ತಿರುಗಿಸಿ ಮಿಕ್ಸ್ ಮಾಡಾಗಿದೆ. ಒಂದು ಗ್ಯಾಸ್ ಕಡಿಮೆ ಮಾಡಿ ಒಂದು 5 ಮಿನಿಟ್ಸು ಈ ರೀತಿ ಮಾಡಿದ್ರೆ ಚೆನ್ನಾಗಿ ಹರಡ್ಕೋತ ರವೆ ಚೆನ್ನಾಗಿ ಅರಳುತ್ತೆ. ಒಂದು 5 ಮಿನಿಟ್ಸ್ ನಾನು ಗ್ಯಾಸ್ ಕಡಿಮೆ ಮಾಡಿ ಹಾಗೆ ಇಟ್ಟಿದ್ದೀನಿ. ಸೊ ಮತ್ತೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ಹೇಳಿ. ನಿಮಿಷ ಆದ ಕೂಡಲೇ ಒಂದ್ಸರಿ ಈ ಥರ ಫುಲ್ ಮಿಕ್ಸ್ ಮಾಡ್ಕೋಬೇಕು ಉಪ್ಪಿಟ್ಟು. ಇಲ್ಲಾಂದ್ರೆ ಒಂದೇ ಸೈಡ್ ಬೆಂದಿರುತ್ತೆ, ಇನ್ನೊಂದು ಸೈಡ್ ಮೇಲೆ ಒಂಥರ ಹಸಿ ಹಸಿ ಹಂಗೆ ಇರುತ್ತೆ. ಉಪ್ಪಿಟ್ಟನ್ನ ಕ್ಲೀನಾಗಿ ತಿರುಗಿಸ್ಬಿಟ್ಟು ಇನ್ನೊಂದು 2-3 ಮಿನಿಟ್ಸ್ ಇಟ್ಟರೆ ಸೊ ರೆಡಿ ಆಗುತ್ತೆ ಉಪ್ಪಿಟ್ಟು. ನೋಡಿ ಆಲ್ರೆಡಿ ಎಲ್ಲ ನೀರು ಹಿಂಗೋಯ್ತು. ಸೊ ಓಕೆ ಫ್ರೆಂಡ್ಸ್, ಇದು ಇನ್ನೊಂದು 2 ಮಿನಿಟ್ಸ್ ಆಗಲಿ ಯಾವ ರೀತಿ ಆಗಿದೆ ಅಂತ ಹೇಳಿ ತೋರಿಸ್ತೀನಿ. ಕ್ಲೋಸ್ ಮಾಡಿ ಅದೇ ರೀತಿ ಇನ್ನೊಂದು 2 ಮಿನಿಟ್ಸ್ ಇಟ್ಬೋದು ಫ್ರೆಂಡ್ಸ್. ರೆಡಿ ಆಯಿತು ಉಪ್ಪಿಟ್ಟು, ಸೂಪರ್ ಆಗಿರುವಂಥ ಉಪ್ಪಿಟ್ಟು ರೆಡಿಯಾಗಿದೆ.
ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಮಕ್ಕಳಿಗೆ ಇಷ್ಟ ಆಗಬೇಕು ಅಂದರೆ ನೋಡಿ ಕೆಲವೊಂದು ಟಿಪ್ಸ್ ಕೂಡ ಫಾಲೋ ಮಾಡಿ. ಈ ರೀತಿ ಸಖತ್ ಟೇಸ್ಟಿಯಾಗಿ ಬರುತ್ತೆ ಈ ರೀತಿಯಾಗಿ. ಓಕೆನಾ? ನೋಡಿ, ಈ ರೀತಿಯಾಗಿ ಮಕ್ಕಳಿಗೆ ಸರ್ವ್ ಮಾಡಬೇಕು. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಈ ಥರ ಕಲರ್ಫುಲ್ ಆಗಿದ್ದರೆ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ. ನೋಡಿ, ಇವಾಗ ಇದರಲ್ಲಿ ಮಕ್ಕಳು ಓದ್ಕೊತಾ ಇದ್ದಾರೆ, ಅದಕ್ಕೋಸ್ಕರ ಸೌಂಡ್ ಕೇಳಿಸ್ತಾ ಇದೆ ಫ್ರೆಂಡ್ಸ್ ನಿಮಗೆ. ನೋಡಿ, ಉಪ್ಪಿಟ್ಟನ್ನ ತಗೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಸೊ ಈ ರೀತಿ ಇರಬೇಕು ಉಪ್ಪಿಟ್ಟು. ನೋಡಿ, ಈ ರೀತಿ ಇರುತ್ತಲ್ವ ಉಪ್ಪಿಟ್ಟನ್ನ. ನಿಧಾನಕ್ಕೆ ನಾವು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಸೊ ಯಾವ ರೀತಿ ಇದೆ ಅಂತೇಳಿ ನೋಡಿ ನೀವೇ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯ್ತಲ್ವಾ ಉಪ್ಪಿಟ್ಟು? ಸೂಪರಾಗಿರೋ ಸೇಮ್ ಕೇಸರಿ ಬಾತ್ ಕಾಣಿಸ್ತಾ ಇದ್ದಂಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ರೀತಿಯಾಗಿ ಉಪ್ಪಿಟ್ಟು ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ ಹೇಳಿ. ಸೊ ಕಮೆಂಟ್ ಮಾಡ್ತೀರಾ ನೀವೇನೆ, ಅಷ್ಟು ಸೂಪರಾಗಿರುತ್ತೆ. ಸೊ ಇವಾಗ ಚಳಿಯಲ್ಲಿ ಬಿಸಿ ಬಿಸಿಯಾಗಿರೋಂಥ ಉಪ್ಪಿಟ್ಟೊಂದಿಗೆ ಸೊ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿ, 5ರಿಂದ 6 ಆರಾಮ್ಸೆ ತಿನ್ಬೋದು ಇಷ್ಟು ರವೆ. ನೋಡ್ಕೊಂಡ್ರಲ್ವಾ ನಾನು ಯಾವ ರೀತಿ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಥರ ಉಪ್ಪಿಟ್ಟನ್ನ ತೋರಿಸ್ದೆ ಅಂತ. ಕೇವಲ 10 ನಿಮಿಷ ಅಲ್ಲಿ ಉಪ್ಪಿಟ್ಟನ್ನ ನಾವು ರೆಡಿ ಮಾಡ್ಕೋಬೋದು. ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ವ, ಸೊ ಅಂಥ ಟೈಮಲ್ಲಿ ದಿಢೀರಂತ ಯಾವ ರೀತಿ ಮಾಡ್ಕೊಳ್ಳೋದನ್ನು ನೋಡ್ಕೊಂಡ್ರಲ್ವ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಹೇಗಿರುತ್ತೆ ಉಪ್ಪಿಟ್ಟು ನೀವು ನಿಮ್ಮ ಮನೇಲಿ ಮಾಡಿ. ಸೊ ನಾನು ಮಾಡಿರೋ ರೀತಿ ಮಾಡಿ ಹೇಗಿರುತ್ತೆ ಅಂತ ಹೇಳಿ ನನಗೆ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಉಪ್ಪಿಟ್ಟೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.